ದಂಡದ ಷರತ್ತು ಪೂರ್ವಾನುಮೋದನೆ ಇಲ್ಲದೆ ಕೃಷಿಯೇತರ ಬಳಕೆಗೆ ಕೃಷಿ ಭೂಮಿಯನ್ನು ಮಾರಾಟ ಮಾಡುವ ಜನರಿಗೆ ಮೂರು ವರ್ಷಗಳ ಜೈಲು ಶಿಕ್ಷೆ ವಿಧಿಸುವ ಷರತ್ತನ್ನು ತೆಗೆದುಹಾಕಲು ಮಸೂದೆ ಪ್ರಸ್ತಾಪಿಸಿದೆ. ಪ್ರಸ್ತುತ ಈ ಅಪರಾಧವು ಮೂರು ವರ್ಷಗಳ ಜೈಲು ಶಿಕ್ಷೆಯೊಂದಿಗೆ ಹತ್ತು ಐರ ದಂಡವನ್ನು ಹೊಂದಿದೆ. ಆದಾಗ್ಯೂ, ಇದು ದಂಡವನ್ನು ಒಂದು ಲಕ್ಷಕ್ಕೆ ಹೆಚ್ಚಿಸಿದೆ. ಆದಾಗ್ಯೂ, ವಿಶೇಷ ಯೋಜನೆಯನ್ನು ರೂಪಿಸುವ ಮೂಲಕ ಸರ್ಕಾರವು ಕ್ರಮಬದ್ಧಗೊಳಿಸಿದ ಕಾರಣಗಳಿಗೆ ದಂಡ ಅನ್ವಯಿಸುವುದಿಲ್ಲ. ಆಸ್ತಿ ನೋಂದಣಿ ಆಸ್ತಿಗಳ ನೋಂದಣಿ ಮತ್ತು ಸಮರ್ಥ ಅಧಿಕಾರಿಗಳ ಡಿಜಿಟಲ್ ಸಹಿಗಳ ಬಳಕೆಯ ಸಮಯದಲ್ಲಿ ಮಾನವ ಹಸ್ತಕ್ಷೇಪವನ್ನು ಕಡಿಮೆ ಮಾಡಲು ವಿಧಾನಸಭೆಯು ನೋಂದಣಿ ಕರ್ನಾಟಕ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಅನ್ನು ಅಂಗೀಕರಿಸಿತು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಆಸ್ತಿ ನೋಂದಣಿ ಸಮಯದಲ್ಲಿ ಉಪ ನೋಂದಣಿದಾರರು ಸೂಕ್ತ ಪರಿಶ್ರಮ ಸೂಕ್ತ ಪರಿಶ್ರಮವನ್ನು ಕೈಗೊಳ್ಳುವುದನ್ನು ಮಸೂದೆ ಖಚಿತಪಡಿಸುತ್ತದೆ. ನಗರ ಪ್ರದೇಶಗಳಲ್ಲಿನ ಆಸ್ತಿಗಳ ಅಕ್ರಮ ನೋಂದಣಿಯನ್ನು ತಡೆಗಟ್ಟಲು ಮತ್ತು ಆಸ್ತಿ ನೋಂದಣಿಯನ್ನು ಸರಳಗೊಳಿಸಲು ಆಸ್ತಿ ಸಾಫ್ಟ್ವೇರ್ನ ಏಕೀಕರಣವನ್ನು ಇದು ಖಚಿತಪಡಿಸುತ್ತದೆ. ಇದು ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಯಾವುದೇ ಪಕ್ಷದ ಭೌತಿಕ ಉಪಸ್ಥಿತಿಯಿಲ್ಲದೆ ಕೆಲವು ಕಡ್ಡಾಯ ನೋಂದಣಿ ದಾಖಲೆಗಳ ಇ ನೋಂದಣಿ ರಿಮೋಟ್ ನೋಂದಣಿಯನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ವಿಳಂಬವನ್ನು ತಪ್ಪಿಸಲು ಕೇಂದ್ರೀಕೃತ ವರ್ಚುವಲ್ ವಿತರಣಾ ವ್ಯವಸ್ಥೆಯ ಮೂಲಕ ಪ್ರಮಾಣೀಕೃತ ಪ್ರತಿಗಳನ್ನು ಲಭ್ಯ. ದಂಡದ ಷರತ್ತು ಪೂರ್ವಾನುಮೋದನೆ ಇಲ್ಲದೆ ಕೃಷಿಯೇತರ ಬಳಕೆಗೆ ಕೃಷಿ ಭೂಮಿಯನ್ನು ಮಾರಾಟ ಮಾಡುವ ಜನರಿಗೆ ಮೂರು ವರ್ಷಗಳ ಜೈಲು ಶಿಕ್ಷೆ ವಿಧಿಸುವ ಷರತ್ತನ್ನು ತೆಗೆದುಹಾಕಲು.